ಹಾಯ್ ಹಲೋ ನಮಸ್ಕಾರ, welcome back to Nithyashree Gowda Kannada vlogs. ಇವತ್ತಿನ ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಹಾಗೆ ನನಗೆ ಈ ಹಬ್ಬ ಬಂದು ತುಂಬಾ ಸ್ಪೆಷಲ್. ಯಾಕೆ ಅಂತ ಅಂದರೆ ಲಕ್ಷ್ಮಿಗೆ ಸೀರೆ ಉಡ್ಸೋದ್ರಿಂದ ಹಿಡಿದು ಅಲಂಕಾರ ಮಾಡೋದೆಲ್ಲ ನಾನೇ ಆಗಿರೋದ್ರಿಂದ ಈ ಹಬ್ಬ ನನಗೊಂಥರ ಸ್ಪೆಷಲ್ ಫೀಲ್ ಕೊಡತ್ತೆ. ಇದು ಬಂದು ವರಮಹಾಲಕ್ಷ್ಮಿ ವ್ರತ. ಆದರೆ ಎಲ್ಲರೂ ಇದನ್ನು ಹಬ್ಬದ ಥರನೇ ಆಚರಣೆ ಮಾಡ್ಕೊಂಡು ಬಂದಿರೋದ್ರಿಂದ ನಾವು ಹಾಗೆ ಮಾಡ್ತಾಯಿದ್ದೀವಿ. ಈ ದಿನ ಹೇಗಿರುತ್ತೆ, ನಾವೇನೇನೆಲ್ಲ ಮಾಡ್ತೀವಿ, ಹಾಗೆ ಯಾವುದೇ ಹಬ್ಬ ಆದ್ರೂ ಎಲ್ಲರ ಮನೆಯಲ್ಲೂ ಊಟನೇ ತುಂಬ ವಿಶೇಷ ಅಲ್ವಾ? ನಮ್ಮನೇಲಿ ಕೂಡ ಹಾಗೆ ಇರುತ್ತೆ. ನಾವೇನೇನೆಲ್ಲ ಮಾಡ್ತೀವಿ, ಹಾಗೆ ಈ ದಿನ ಹೇಗಿರುತ್ತೆ ಅಂತ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ.
ಉಡ್ಸಿರೋದು ನಾನು, ವೀಡಿಯೋಗೆ ಪೋಸ್ ಕೊಡ್ತಿರೋದು ನೀನು.
ಒಂಚೂರು ಸರಿ ಮಾಡ್ಬಿಟ್ಟು ನೋಡ್ತೀನಿ ಒಂಚೂರು.
ಇರಲಿ, ನೀನು ಮಾಡು, ನಾನು ಮಾಡಿಬಿಟ್ಟಿದ್ದೀನಿ ಅಂತ ನಿನಗೆ ಬಿಟ್ಟಿದ್ದೀನಿ.
ಬಾ ಅಲ್ಲ ಮಸಿ, ನನಗೆ ಗೊತ್ತಾಯ್ತಾ ಇಲ್ಲ, ಬಾ ಬರ್ತೀಯ ಒಂಚೂರು.
ಏ ಇರಲಿ, ಪರವಾಗಿಲ್ಲ, ನೀನು ಮಾಡು.
ಇಲ್ಲ, ಗೊತ್ತಾಯ್ತಾ ಇಲ್ಲ ನನಗೆ.
ಇರಲಿ ಇರಲಿ, ಮಾಡು ಮಾಡು, ಕಲಿಬೇಕು ಎಲ್ಲನೂ ಕಲಿ.
ಅದಕ್ಕೆ ಹೊಸಿ ಕಲಿಸ್ಕೊಡ್ಬಾ.
ಇಲ್ಲ, ಹೇಳ್ಕೊಟ್ಟಿದ್ದೀನಲ್ಲ.
ಎಲ್ಲ ಹೇಳ್ಕೊಟ್ಟೆ, ನನಗೆ ಕಾಣಿಸ್ತಿರಂಗೆ ಮಾಡ್ಬಿಟ್ಟೆ ಮತ್ತೆ.
ನಾನು ಹೇಳ್ಕೊಟ್ಟೆ.
ಎಲ್ಲಿ ನಿನ್ನ ಮುಂದೆನೇ ಉಡಿಸ್ಲಿಲ್ವಾ?
ಏ ಕಾಣಿಸ್ಲೇ ಇಲ್ಲಪ್ಪ ನನಗೆ.
ಹ್ಞೂ, ನೀನು ಅತ್ತಾಗ ತಿರ್ಕೊಂಡಿದ್ರೆ ನಾನೇ ಮಾಡೋಣ.
ಹ್ಞೂ.
ನೀನು ನಾನು ಎತ್ತಾಗ ತಿರ್ಗಿದ್ದೆ, ಇತ್ತಾಗೆ ತಿರ್ಗಿದ್ನಲ್ಲವ.
ಇಲ್ಲಪ್ಪ, ನೀನು ಈತಾಗ್ತಿರಲಿಲ್ಲ ಇಲ್ಲ.
ಫೋನಲ್ಲಿ ಬ್ಯುಸಿ ಇದ್ದೆ.
ನಾನು ಫೋನಲ್ಲಿ ಬ್ಯುಸಿ ಇದ್ದರೂ ನಾ ಇಲ್ಲೇ ಇದ್ದೆಪ್ಪ.
ನೀನು ಮಾತಾಡ್ತಾ ಇದ್ದೆ, ನಿನ್ನ ಜ್ಞಾನ ಇಲ್ಲಿರಲಿಲ್ಲ ಅದಕ್ಕೆ.
ಇತ್ತು.
ಅಮ್ಮ ಏನು ಮಾಡ್ತಿದ್ದೀ?
ಒಲೆ ಇದು ಮಾಡ್ಕೋಬೇಕಣವ ನಾನು.
ಬಾಯಿಲ್ಲ ಹಂಗೆಯೇ. ನನ್ನ ಮೂಗು ಏನಾಗಿದೆ ನೋಡು, ನೈತೆ ಬರ್ತದೆ.
ಹಾಂ
ಅವ ಆ ತಿರುಗುರು ಎಲ್ಲ ಕರೆಕ್ಟಾಗಿ ಇದೆ, ನೈತದೆ ಮ್ಯಾಲೆ ಕಣಮ್ಮ.
ಹ್ಞೂ, ಇಲ್ಲ ಇಲ್ಲ
ಹಾಂ, ಇಲ್ಲಿ
ಇಲ್ಲ ಬಿಡು, ಅದನ್ನೇ ನಾನು ಹೇಳ.
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ಹಾಂ ಒಂಚೂರು ಇಲ್ಲಿ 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 ತಾನೇ?
ಊದ್ಕೊಂಡಿರಂಗೈತಲ್ಲ, ಇನ್ನೊಂಚೂರು ಆ ಕಡೆಗೆ.
ಇಲ್ಲ
ಏನು ಕೂತ್ಕೋತು?
ಇಲ್ಲಿ.
ಇಲ್ಲ ಬಿಡು ಈಗ ಇಲ್ಲಿ.
ಹಾಂ,
ಹ್ಞೂ, ಚೂರು ಊದ್ಕೊಂಡಂಗೈತೆ, ಏನೋ ಹೊಡ್ಕೊಂಡ?
ಇಲ್ಲ, ಏನು ಮಾಡ್ಕೊಂಡಿಲ್ಲಪ್ಪ.
ಹ್ಞೂ, ಇವಾಗ ಸರಿ ಆಯಿತು.
ಹೆಂಗೈತೆ ಈಗ?
ಸರಿ ಆಯಿತು.
ಸಕಲ ಕಾಣಿಸ್ತೈತಾ?
ಹ್ಞೂ.
ಇನ್ನೂ ಇದಾವಲ್ಲ. ಇದು ಬಂದು ಹಬ್ಬದ ದಿನ ನಮ್ಮಮ್ಮ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದು ನಾನು ಕೂಡ ಪೂಜೆ ಮಾಡಿದೆ. ಹೆಸರು ಬೇಳೆ ಕೋಸಂಬರಿ, ಸಾಂಬಾರ್ ಇದು ಹಾಕೊಳ್ಳೋಕೆ ಅಂತ ಇಟ್ಟಿರೋದು, ಇನ್ನು ಬೇಜಾನಿದೆ ಸಾರು. ಇದು ಕುರ್ಮಾ, ಗೀ ರೈಸ್, ಕ್ಲೋಸ್ ಕ್ಲೋಸ್. ಅದೇ ಇದು ಫುಲ್ ಸಾಂಬಾರ್. ಇದು ಬಾಳೆಕಾಯಿ ಗೊಜ್ಜು, ವೈಟ್ ರೈಸ್, ಹೆಸರು ಕಾಳು ಪಲ್ಯ, ಒಬ್ಬಟ್ಟು. ಇದೊಂದು ಮಾತ್ರ ಮನೆಯಲ್ಲಿ ಮಾಡಿಲ್ಲ, ಮಿಕ್ಕಿದೆಲ್ಲ ಮನೆದೇನೆ. ಇದು ಬಂದು ಕ್ಯಾರೆಟ್ ಪಾಯಸ, ಪುಳಿಯೋಗರೆ. ಕ್ಲೋಸ್.
ಏನ್ ಮಾವಯ್ಯ, ಒಳ್ಳೆ ರೋಗಿಗಳಂಗೆ ಮಾತಾಡ್ಕೊಂಡು ಕರ್ಕೊಂಡು ಹೋಗ್ತಾ. ನಿಮ್ಗೆ ಊರಿನ ವಿಷಯ ಗೊತ್ತಿಲ್ಲ. ಕತ್ಲಾದ್ಮೇಲೆ ಬರೋಣ ಅಂತಂದ್ರೆ ಅದನ್ನು ಕೇಳಲಿಲ್ಲ. ಇದು ಇಲ್ಲ ಅಂತಂದ್ರೆ ಅಷ್ಟೇ ನಮ್ ಕತೆ. ಅಯ್ಯೋ, ಈ ಗಂಗಣ ಕುಡ್ತಿರೋ ಬಿಲ್ಡಪ್ ನೋಡಿದ್ರೆ ನಾವ್ ಯಾವ್ದೋ ರತ್ನಗಿರಿ ನಾಟಕ ಸಿನಿಮಾದಾಗೆ ನಟನೆ ಮಾಡಿ ಬಂದಂಗಿದೆ. ಲೇ, ಈ ಊರಿಗೆ ಬಂದಾಗಿದೆ ಅಲ್ಲ, ವಿಚಿತ್ರವಾಗೈತೆ. ಅದ್ರಾಗ ಬೇರೆ ತಿಕ್ಕ ನನ್ ಮಗ ಒಬ್ಬ. ಗುರು, ಈ ಊರ್ ಬಿಟ್ಟು ಹೋಗಂಟ ಆ ಹುಚ್ಚ ನಿನ್ನ ಹಿಂಬಾಲಿಸೋದ್ ಬಿಡಕ್ಕೆ ಇಲ್ಲ. ಅಲ್ಲ ನೋಡು, ಈಗ ಹಿಂಬಾಲಿಸ್ತಾನೆ ಅವ. ನೀನು ಇರ್ಬೇಕಿದ್ರೆ ನನಗೆ ಯಾಕೆ ತಾಯಿ ವೈದ್ಯ? ಲೇ ತಿಕ್ಕ, ಮೆಟ್ಲು ಹಾಕ್, ಮೆಟ್ಲು ಫುಲ್ ಮೆಟ್ಲು. ನೀನು ನೋಡ, ನಾನು ಕಂಟಿಕರ ಅವ್ವ ಅಲ್ಲ. ನೀ ನಮ್ ದೇವ್ರ ತಾಯಿ, ನೀ ನಮ್ಮ ಅವ್ವ, ನಮ್ ತಾಯಿ.
ಈಗ ಭಕ್ತಿ ಹೋಗಿ ಬರೀ ಭಯ ಮಾತ್ರ ಉಳ್ಕೊಂಡಿದೆ. ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಭಯ ಆಗುವಂತ ನಾನೇ ಮಾಡ್ತೀನಿ. ಇದು ಹೇಗಿದೆ ಅಂದ್ರೆ, ವಿಷದ ಹಾವು ಕಚ್ಚಿ ವಿಷ ಏರ್ತಂತ ಕೇಳ್ದಂಗಿದೆ. ಸಮಸ್ಯೆ ಏನ್ ಗೊತ್ತಾಗ್ತಾ ಇದೆ? ಮುಖ ನೋಡಿ ಮನಸ್ಸಲ್ಲಿ ಏನಿದೆ ಅಂತ ಯಾರಿಂದನೂ ಹೇಳಕ್ಕಾಗಲ್ಲ. ಮನಸ್ಸನ್ನ ಸ್ಕ್ಯಾನ್ ಮಾಡೋ ಮಷೀನ್ ಆಗಲಿ ಟೆಕ್ನಾಲಜಿ ಇನ್ನೂ ಬಂದಿಲ್ಲ, ಅಂಡ್ ಬರೋದು ಇಲ್ಲ. ಯಾಕೆ ಗೊತ್ತಾ? ಯಾಕಂದ್ರೆ ನಮ್ಮ ಮನ್ಸುಗಳು ಅಷ್ಟು ಕಾಂಪ್ಲೆಕ್ಸ್ ಆಗಿರುತ್ತೆ, ನಿಗೂಢವಾಗಿರುತ್ತೆ. ನೀನೇ ನಿಜ ಬೇಕಾದ್ರೆ ಕಂಡುಹಿಡಿಬೋದು, ಆದ್ರೆ ಇನ್ನೊಬ್ಬರ ಮನಸ್ಸೊಳಗೆ ಏನ್ ನಡೀತಿದೆ ಅನ್ನೋದನ್ನ ಕಂಡುಹಿಡಿಯೋದಕ್ಕಾಗೋದೇ ಇಲ್ಲ. ಇಲ್ಲಿ ಮುಖಗಳಿಗಿಂತ ಮುಖವಾಡಗಳೇ ಜಾಸ್ತಿ. ನೋಡು, ನೀನೇನ್ ಅನ್ನೋದು ನನಗೆ ಗೊತ್ತಾಗಿರತ್ತೆ. ಎಷ್ಟು ದಿನ ನೀನ್ ಎಂಥವ್ರು ಅಂತ ಒಂದ್ ಸಣ್ಣ ಅಂದಾಜಿತ್ತು.
ಒಳ್ಳೇದಾಗ್ಲಮ್ಮ, ನಿಮ್ಮ ಯೂಟ್ಯೂಬ್ ಒಳ್ಳೇದಾಗ್ಲಿ.
Thanks aunty.
ಕಿವಿ ಬೋಲೆ ಹಾಕೊಂಡಿದ್ಯಾ? ಒಂದೇ ಒಂದು ಇದು ಕೂರಿಸಿದ್ರು. ಎತ್ಕೊಡಪ್ಪ ಬಡಗಲಿಕ್ಕೆ ಯಾರಿಗೂ ಅಷ್ಟೇ ಕೈ ನೋಡ್ಕೊಳ್ಳಿ.
ಈ ವರ್ಷ ಅಂತ.
ಅವ್ರ ಮನೆಗೆ ಮತ್ತೆ ನಾವು ಹೋಗ್ಬೇಕಲ್ಲ, ಅದಕ್ಕೆ ಕರೆದ್ರೆ.
ಸ್ವೀಟ್ ಬೇಕಾ? ಬೈಲಿ ತಮ್ಮ, ಇಲ್ಲ ಏನೋ ತರ್ಬೇಕಾ?
ನಾರಿ ಮುತ್ತೈದೆ ತಿರುಗು.
ಅನಿಸ್ತಾ ಇದೆ. ನೀನೀಗ ಹೋಗಿ ಎಲ್ಲಾನು ವರದಿ ಒಪ್ಪಿಸ್ಬಿಟ್ರೆ ಅವನು ನಿನ್ನ ನಂಬ್ತಾನೆ ಅಂತ ಅನ್ಕೊಂಡಿದ್ಯಾ? ನೆವರ್.
ಮುಟ್ಟಿದ್ರೆ ಸುಟ್ಟು ಬಿಡ್ತೀನಿ.
ಅಲ್ಲಿ ಏನ್ ಮಾಡ್ತಿದ್ದಾಳಪ್ಪ ಅಮ್ಮ?
ಮುಟ್ಟು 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 ಈಗ ಮುಟ್ಟು.
ಸುಟ್ಟಿ ನೋಡಿ. ಎದುರಿಸಿದೆ.
ಮುಟ್ಟು ತಗೋ ತಗೋ.
ಅವ್ನು ಮುಟ್ಟಲ್ಲ ಅವನು.
ಮುದ್ದು ಬಾ, ಮಲ್ಕೊಳ್ಳೋಣ ಹೋಗಿ.
ಬರಲ್ಲ ನಾನು, ಬರಲ್ಲ ಬರಲ್ಲ.
ಬೆಳಗ್ಗೆನೆ ಲಕ್ಷ್ಮಿ ಕಾಯ್ಕೊ ಕೂತ್ಕೋತೀಯಾ?
ಮತ್ತೆ
ಮನೆಯಿಂದ ಹೋಗ್ಬೇಕು ಅಂದ್ಬಿಟ್ಟು
ನಾವಂತೂ ನಿದ್ದೆ ಮಾಡಿಲ್ಲ, ಅವ್ನು ಕಾಯ್ಕೊಂಡು ಕೂತ್ಕೊಂಡು ನಾವು ನಿದ್ದೆ ಮಾಡ್ತೀವಿ.
ಹಾ
ಅವ್ರು ನಿದ್ದೆ ಮಾಡಿಲ್ವಲ್ಲ ಇವತ್ತು.
ಹ್ಮ್
ನಾಲ್ಕು ಸಾವಿರ ಸಾಕಿರ್ತದೆ.
ಯಾಕೆ ಲೇಟಾಗಿ ಎದ್ದಿರೋದು?
ಇಲ್ಲ, ಐದು ಗಂಟೆ ಐದುವರೆ.
ಹ್ಞೂ, ಮತ್ತೆ ಅದು ಬೇಗನೆ ನಮ್ಗೆ ಅದು ಬೇಗ ಅನ್ಸಲ್ಲ.
ಎಲ್ಲ ಹಂಗಾಗ್ಲಿ.
ನಾನು ನಾನು ವೆಂಕಟೇಶ್ವರ.
ನೀನು ಕಣ್ಣು ಮುತ್ತಾ ಇದೆ, ತಿರುಗು ಈ ಕಡೆ.
ಇದು ಇಲ್ಲಿ ನೋಡಿ, ಇಲ್ಲಿ ಇದು ಇಲ್ಲಿ ನೋಡಿ, ಈ ಕಡೆ ತಿರ್ಗಿಲಿ.
ಅಣ್ಣ ಬಾಳೆಹಣ್ಣು ಸ್ವಲ್ಪ ಬಾಳೆಹಣ್ಣು ತಿನ್ನು.
ಹಾ ಅಂಕಲ್ ಬಾಳೆ
ತಗಣ ಇನ್ನೊಂದು.
ನಾನು
ಓ ತಗೋ, ತಿನ್ನಕ್ಕೆ ತಗೋ ಚಿನ್ನ. ಇದು ಅವು ತಿನ್ನಕ್ಕಾಗಲ್ಲ. ತಿನ್ನೋ, ಕಾಸ್ಕೋಬೇಡ ಮರೆಯ. ನಾಗ
ಹೋದ್ನಾ?
ಹೋದ.
ಹೌದಾ ನನ್ನ ಮಗನ ವರ್ಷ ಅಮ್ಮ
ವರ್ಷ ಎತ್ಕೊಳಪ್ಪ.
ಇರಿ, ನಾನು ವೀಡಿಯೋ ಮಾಡ್ಬೇಕು, ಸುಮ್ಮನಿರಿ ಅಮ್ಮ, ನಾನು ಬೈಸ್ಕೋಕಾಗ.
ಇದು ತಿನ್ನಕ್ಕೆ ತಗೋವಾ ಅಮ್ಮ ತಿನ್ನಕ್ಕೆ ತಿನ್ನ.
ಮುಸ್ತಫನಾರು ಹಾಕ್ಬೇಕಿತ್ತು. ಆಯ್ತದೆ.
ತಾಯಿ ಪಾದಕ್ಕೆ ಹಾಕ್ಬೇಕು ಅಕ್ಷತೆ, ಮಖಕ್ಕೆ ಹಾಕ್ಬಾರ್ದು.
ಹೌದಾ?
ಓ, ಈಗ ನಾವು ಮಖ ಅದು ಚೊಂಬ್ತಾನೆ ಮಾಡಿರೋದು.
ಇದು ಬಂದು ಹಬ್ಬದ ನೆಕ್ಸ್ಟ್ ಡೇ. ಪೌರ್ಣಮಿ ಬಿದ್ದಿದ್ರಿಂದ ದೇವ್ರನ್ನ ಕದಲಿಸ್ಬಾರ್ದು ಅಂತ ಹೇಳಿ ಹೇಳಿದರು. ಅದಕ್ಕೋಸ್ಕರ ನಾವು ಕೂಡ ಮೂರು ದಿನ ದೇವ್ರನ್ನ ಇಟ್ಟಿದ್ವಿ. ಮಮ್ಮಿ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಸಾಯಂಕಾಲ ಎಲ್ಲ ನೈವೇದ್ಯ ಎಲ್ಲ ಮಾಡಿಡ್ತಾಯಿದ್ರು ಅವರು. ಪೂಜೆನೂ ಕೂಡ ಹಾಗೆ ಮಾಡ್ಕೊಂಡು ಹೋಗ್ತಾಯಿದ್ರು. ವಾ ಸಿಕ್ ಸಿಕ್ಬಿಡ್ತು ಸಿಕ್ಬಿಡ್ತು ಬಿಡು. ಅಯ್ಯೋ, ಇಲ್ಲಿ ಯಾರಿಟ್ಟೋರು?
ನಾನೇ ನಾನೇ
ಅಣ್ಣ ಬಾಂಡ್ ಇಲ್ಲಿ ನೋಡು, ಎಷ್ಟು ಚೆನ್ನಾಗಿ ನೋಡ್ಬಿಟ್ಟು ಹೂವಾ ಅನ್ಕೊಂಡು. ಅಲ್ಲಿ ನೋಡಿ, ಅಷ್ಟು ನೀಟಾಗಿ ಕ್ಲೀನ್ ಮಾಡಿರೋದ್ನೆಲ್ಲ ಮತ್ತೆ ಹಿಂಗೆ ಅಂಟ್ತಾವ್ ನೋಡಿ.
ನೋಡಿ, ಇವಾಗ ತಾನೇ ಫೋನ್ ಮಾಡುದು, ಮಾಡ್ತಾ ಇದ್ದೀನಿ, ತೆಗಿತಾರೆ.
ನಾವಿವತ್ತು ಏರ್ ಫ್ರೈಯರಲ್ಲಿ ಫ್ರೆಂಚ್ ಫ್ರೈಸ್ ಮಾಡ್ತಾ ಇದ್ದೀನಿ. ಎಲ್ಲ ಐಶುನೇ ಕೇಳ್ತಾ ಇರೋದು. ನಾನು ಸುಮ್ಮನೆ ಕುತ್ಕೊಳ್ಳೋಕೆ ಬಿಡಲ್ಲ,
ಯಾಕೋ ಹಚ್ಕೊಟ್ಟಿರೋದು ಅಂದೆ,
ಕುತ್ಕೊಳ್ಳೋಕೆ ಬಿಡಲ್ಲ, ಏನಾರು ಒಂದು ಮಾಡ್ತಾರೆ.
ಮಾಡಿದ್ದೆಲ್ಲ ನಾನು.
ಟೈಮ್ ಪೂರ್ತಿ ಬರೀ ನನ್ನ ಅಡುಗೆ ಮನೆಯಲ್ಲೇ ನಿಲ್ಲಿಸ್ಬಿಟ್ರೆ ಎಲ್ಲ ಸೇರ್ಕೊಂಡು.
ಅಯ್ಯಯ್ಯಯ್ಯಯ್ಯಯ್ಯೋ.
ಏ, ಯಾವ್ದು ಇದು? ಯಾವ್ದೋ ಪಿಕ್ಚರ್ ಬರ್ತಿತ್ತು, ಇದು ಹಾಕೋಣ.
ಏ ಹಾಕೊಡಮ್ಮ, ಇಲ್ಲಿ ಹಿಂದಕ್ಕೆ ಬಾಮ್ಮ.
ಚೇಂಜ್ ಮಾಡ್ಕೊಳ್ರಿ ನೀವು. ಇದು ನಮ್ಮನೆ ಹಬ್ಬದ ವ್ಲಾಗ್ ಆಗಿತ್ತು. ಹಾಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you so much.